Kodagu Dhwani Digital Media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಕೂಟದ ಸದಸ್ಯರಾಗಿರ್ತಕ್ಕಂಥ ಶ್ರೀಮಾನ್ ರೇಖಾ ಶ್ರೀಧರ್ ಅವರಿಂದ.
ತೋರೋ ಸಾಧು ವಂದಿತನೇ ಆದರದಿಂದಲೇ ಮೋದದಿ ನಿನ್ನಯ ಪಾದವ ತೋರೋ ಸಾಧು ವಂದಿತನೇ ಆದರದಿಂದ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9019531182.
ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಸರ್ದಾರ್ ವಲ್ಲಭಭಾಯಿ ಪಟೇಲರ 150ನೇ ಜನ್ಮದಿನಾಚರಣೆ ಅಂಗವಾಗಿ ಈ ಒಂದು ಪಾದಯಾತ್ರೆಯನ್ನು ಯಶಸ್ವಿಯಾಗಿ ನಡೆಸಿ ನಾವುಗಳು ಇಂದು ಈ ಒಂದು ಸಭಾಂಗಣದಲ್ಲಿ ಸೇರಿದ್ದೇವೆ. ಈ ಸಭಾಂಗಣದಲ್ಲಿ ಈಗಾಗಲೇ ಸಮಾರೋಪ ಕಾರ್ಯಕ್ರಮ ನಡೆಯಲಿದೆ. ಈ ಒಂದು ಸಮಾರೋಪ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಬೆಳಗಿನಿಂದ ಇವತ್ತು ನಮ್ಮೊಡನೆ ಪಾದಯಾತ್ರೆಯಲ್ಲಿ ತೊಡಗಿಸಿಕೊಂಡು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಹೆಮ್ಮೆಯ ಸಂಸದರಾಗಿರ್ತಕ್ಕಂಥ ಶ್ರೀಮಾನ್ ಯದುವೀರ್ ಒಡೆಯರ್ ಇವರಿಗೆ ಸರ್ವರ ಪರವಾಗಿ ಸ್ವಾಗತವನ್ನು ಈ ಕಾರ್ಯಕ್ರಮಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಆತ್ಮೀಯ ಒಡನಾಡಿಗಳು ಹಾಗೂ ಈ ಹಿಂದೆ ಮಂತ್ರಿಗಳಾಗಿದ್ದು ಈಗ ನಮ್ಮೊಡನೆ ಆಸೀನರಾಗಿರ್ತಕ್ಕಂಥ ಮಡಿಕೇರಿ ಕ್ಷೇತ್ರದ ನಿಕಟಪೂರ್ವ ಶಾಸಕರಾದ ಶ್ರೀಮಾನ್ ಅಪ್ಪಚ್ಚು ರಂಜನ್ ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಕೊಡಗು ಜಿಲ್ಲಾ ಕಾಫಿ ಬೆಳೆಗಾರರ ಸಹಕಾರ ಸಂಘ ಅಧ್ಯಕ್ಷರಾಗಿರ್ತಕ್ಕಂಥ
ತಮಗೆಲ್ಲ ಗೊತ್ತಿದ್ದಾಗೆ 1875ನೇ ಇಸ್ವಿಯಲ್ಲಿ ಹುಟ್ಟಿದರೂ ಕೂಡ, ಸುಮಾರು 75 ವರ್ಷಗಳ ಕಾಲ ಬದುಕಿದರೂ ಕೂಡ, ಸ್ವತಂತ್ರ ಸಿಕ್ಕಿದ ನಂತರ 47ರಿಂದ ಕೇವಲ 3 ವರ್ಷ ಬದುಕಿದ್ರು. ಸ್ವತಂತ್ರ ಹೋರಾಟದಲ್ಲಿ ನಮ್ಮ ದೇಶದಲ್ಲಿ ಕಬಡ್ಡಿ ಆಟವನ್ನು ಆಡೋದ್ರೊಂದಿಗೆ ಗಣೇಶ ಉತ್ಸವನ ಆಚರಿಸೋದೊಂದಿಗೆ ಎಲ್ಲರನ್ನ ಒಂದುಗೂಡಿಸುವಂಥ ಕೆಲಸವನ್ನು ಮಾಡಿ ಸ್ವತಂತ್ರ ಹೋರಾಟಕ್ಕೆ ದುಗ್ಮುಖಂತ ಕೆಲಸವನ್ನು ಮಾಡಿದರು. ಭಾಳಷ್ಟು ಹೋರಾಟವನ್ನು ಮಾಡಿದ ನಂತರ, ಸ್ವತಂತ್ರ ಸಿಕ್ಕಿದ ನಂತರ ಮಂತ್ರಿಮಂಡಲದಲ್ಲಿ ಅವರನ್ನ ಡೆಪ್ಟಿ ಪ್ರೈಮ್ ಮಿನಿಸ್ಟರ್ ಆಗಿ ಈ ದೇಶದಲ್ಲಿ ಪ್ರಥಮ ಬಾರಿ ನೆಹರು ಅವರ ಕಾಲದಲ್ಲಿ ಅವರನ್ನ ಉಪ ಪ್ರಧಾನಿಯಾಗಿ ನೇಮಿಸುವಂಥ ಕೆಲಸವನ್ನು ಕೂಡ ಮಾಡಿ. ತಾವು ಚಿಂತನೆಯನ್ನು ಮಾಡಬೇಕಾಗ್ತದೆ. ಯಾರು ನೆಹರು ಕುಟುಂಬದಲ್ಲಿ ಇದ್ದರೂ ಕೂಡ, ಮಹಾತ್ಮ ಗಾಂಧೀಜಿಯವರು ಕೂಡ ಇದ್ದರೂ ಕೂಡ, ಅಂಥ ಸಂದರ್ಭದಲ್ಲಿ ಒಂದು ರೀತಿಯಲ್ಲಿ ಇವರು ಪ್ರೈಮ್ ಮಿನಿಸ್ಟರ್ ಆಗುವಂಥ ಕೆಪಾಸಿಟಿ ಇದ್ದರೂ ಕೂಡ ಅವ್ರನ್ನ ಉಪಮುಖ್ಯಮಂತ್ರಿ, ಉಪ ಪ್ರಧಾನಮಂತ್ರಿಗಳಾಗಿ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ ನಂತರ ಅವರಿಗೆ ಓಂ ಪೋರ್ಟ್ಫೋಲಿಯೋವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿ ಗೃಹ ಖಾತೆ ಇಲಾಖೆಯನ್ನು ಕೊಟ್ಟು ಅವರು ನಮ್ಮ ದೇಶದಲ್ಲಿ ಇದ್ದಂಥ ಸುಮಾರು, ನನಗೆ ಮಾಹಿತಿ ಸಿಕ್ಕಿದ ಪ್ರಕಾರ ಸುಮಾರು 552 ರಾಜರನ್ನು ಕರೆಸಿ ಮಾತಾಡಿ ಪ್ರಜಾತ್ಮ ನೀತಿಯಲ್ಲಿ ಸರ್ಕಾರ ರಚನೆ ಆಗಬೇಕು, ತಾವೆಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತ ಹೇಳೋ ಉದ್ದೇಶದಿಂದ ಅವರು ವಿನಂತಿ ಮಾಡಿಕೊಂಡು ನಮ್ಮ ಭಾರತವನ್ನು ಕಟ್ಟುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿ. ಹೈದರಾಬಾದಿನ ನಿಜಾಮನು ಕೂಡ ಒಂದು ರೀತಿಯಲ್ಲಿ ನಾವು ಪಾಕಿಸ್ತಾನಕ್ಕೆ ಸೇರ್ತೇವೆ ಅಂತ ಹೇಳುವಂಥ ಮುಂದುಗಾಲನ್ನು ಹಾಕಿದ್ರು ಕೂಡ ಅದಕ್ಕೆ ಅವಕಾಶವನ್ನು ಕೊಡದೆ ಭಾರತವನ್ನು ಅಖಂಡ ಭಾರತವಾಗಿ ನೆಲೆಸುವಂಥ ವ್ಯವಸ್ಥೆಯನ್ನು ಮಾಡಿ ಇಡೀ ಪ್ರಪಂಚದಲ್ಲಿ ಪ್ರಜಾಪ್ರಭುತ್ವವನ್ನು ಗಟ್ಟಿಯಾಗಿ ಕಟ್ಟಿದಂಥ ಧೀಮಂತ ನಾಯಕ ಅವರಿಗೆ ಇವತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತ ಹೇಳುವಂಥ ಹೆಸರನ್ನು ಕೂಡ ಕೊಡುವಂಥ ಬಿರುದನ್ನು ಕೊಡುವಂಥ ಕೆಲಸವನ್ನು ಕೂಡ ಮಾಡಿ. ಆದರೆ ನೆಹರು ಅವರ ಸರ್ಕಾರದಲ್ಲಿ ಇದ್ದಾಗಲೂ ಕೂಡ ಅವರಿಗೆ ಭಾರತ ರತ್ನವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಲಿಲ್ಲ. ಮೊದಲು ನೆಹರು ಅವರಿಗೆ ಕೊಟ್ಕೊಂಡ್ರು, ಅಲ್ಲಿಂದ ಇಂದಿರಾ ಗಾಂಧಿಗೆ ಕೊಟ್ಕೊಂಡ್ರು, ಅದಾದ ನಂತರ ರಾಜೀವ್ ಗಾಂಧಿಗೆ ಕೊಟ್ಕೊಂಡ್ರು. ಅದಾದ ನಂತರ VP Singh ಸರ್ಕಾರದಲ್ಲಿ ಭಾರತೀಯ ಜನತಾ ಪಕ್ಷದ ಸಹಕಾರದೊಂದಿಗೆ ಆವತ್ತು ದಿವಂಗತ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಭಾರತ ರತ್ನವನ್ನು ಘೋಷಣೆ ಮಾಡುವಂಥ ಕೆಲಸವನ್ನು ಮಾಡಿದರು. ಒಂದು ರೀತಿಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡಿದರು. ಇವರು ದೇಶವನ್ನು ಒಗ್ಗೂಡಿಸುವಂಥ ಕೆಲಸವನ್ನು ಮಾಡಿದರು, ವಿವಿಧತೆಯಲ್ಲಿ ಏಕತೆಯನ್ನು ತರುವಂಥ ಕೆಲಸವನ್ನು ಕೂಡ ಮಾಡಿದರು. ಹಾಗಾಗಿ ಇವತ್ತು ಭಾರತ ಕೂಡ ನಮ್ಮ ದೇಶದಲ್ಲಿ, ಪ್ರಪಂಚದಲ್ಲಿ ವಿಶ್ವಗುರುವಾಗುವಂಥ ವ್ಯವಸ್ಥೆ ಕೂಡ ಆಗಿದೆ. ಆದರೆ ಒಂದು ದುಃಖಕರ ಸಂಗತಿ ಅಂತ ಹೇಳಿದ್ರೆ, ನಾವು ಒಂದು 2 ನಿಮಿಷ ಮೌನವನ್ನು ಆಚರಣೆ ಮಾಡಬೇಕಾಯಿತು. ಡೆಲ್ಲಿಯಲ್ಲಿ ಬಾಂಬ್ ಸ್ಫೋಟ ನಡೆದಂಥ ಯಾರು ದೇಶದ್ರೋಹಿಗಳಿದ್ದಾರೆ, ಅಲ್ ಖಾಯಿದಾ ಮುಜಾಹಿದೀನ್ ಗ್ರೂಪ್ ಇದ್ದಾರೆ, ಮೊನ್ನೆ ನಡೆದಂಥ ಬಾಂಬ್ ಸ್ಫೋಟದಲ್ಲಿ ಸುಮಾರು 13 ಜನ ಹತರಾಗುವಂಥ ವ್ಯವಸ್ಥೆ ಕೂಡ ಆಯಿತು. ಆದರೂ ಕೂಡ ಅದಕ್ಕೆ ತಕ್ಕ ಉತ್ತರವನ್ನು ಕೊಡ್ತೇನೆ ಅಂತ ಹೇಳುವಂಥ ಮಾತನ್ನು ನಮ್ಮ ದೇಶದ ಪ್ರಧಾನಮಂತ್ರಿಯಾದಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕೊಟ್ಟಿದ್ದಾರೆ. ತಮಗೆಲ್ಲ ಗೊತ್ತಿದ್ದಾಗೆ ಪುಲ್ವಾಮಾ ದಾಳಿಯಲ್ಲಿ ಸುಮಾರು 26 ಜನರನ್ನ, ಹಿಂದೂಗಳನ್ನು ಕೇಳಿ ಕೇಳಿ ಹತ್ಯೆ ಮಾಡಿದ ನಂತರ ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡ್ತೇವೆ ಅಂತ ಹೇಳುವಂಥ ವಿಚಾರವನ್ನು ಪ್ರಧಾನಮಂತ್ರಿಗೆ ಹೇಳಿದರು. ಅದೇ ರೀತಿ ಆಪರೇಷನ್ ಸಿಂಧೂರ ಅಂತ ಹೇಳುವಂಥ ಹೆಸರಿನಲ್ಲಿ ಪಾಕಿಸ್ತಾನದಲ್ಲಿರುವಂಥ ಭಯೋತ್ಪಾದಕರನ್ನ ಸುಮಾರು ಮಟ್ಟ ಹಾಕುವಂಥ ಕೆಲಸವನ್ನು ಕೂಡ ನಾವು ಮಾಡಿದ್ದೇವೆ. ನಮ್ಮ ದೇಶ ಮಾಡಿದೆ, ನಮ್ಮ ಸೈನಿಕರು ಮಾಡಿದ್ದಾರೆ. ನಮ್ಮ ಸೈನಿಕರ ಮೇಲೆ ನಮಗೆಲ್ಲರೂ ಕೂಡ ಹೆಮ್ಮೆ ಗೌರವವನ್ನು ಇರುವಂಥ ವ್ಯವಸ್ಥೆ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಇದಕ್ಕೂ ಕೂಡ ಭಯೋತ್ಪಾದಕರು ಕೂಡ ತಕ್ಕ ಉತ್ತರವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿ ಏಕಾಗ್ರತೆಯನ್ನು ಕಾಪಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಹೇಳುವಂಥ ವಿಚಾರವನ್ನು ಹೇಳ್ತಾ, ಅದಕ್ಕೆಲ್ಲ ಕೂಡ ನಮ್ಮ ಇಡೀ ಭಾರತ ದೇಶದ 140 ಕೋಟಿ ಜನರ ಸಹಕಾರವಿರಲಿ. ಮುಂದಿನ ದಿನಗಳಲ್ಲಿ ಭಾರತವನ್ನು ವಿಶ್ವಗುರು ಅಂತ ತರುವಂಥ ವ್ಯವಸ್ಥೆಯನ್ನು ಮಾಡೋಣ ಅಂತ ಹೇಳ್ತಾ ವಿಚಾರವನ್ನು ಹೇಳ್ತಾ ನಿಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಬಲೋ ಭಾರತ್ ಮಾತಾ ಕಿ. ಧನ್ಯವಾದ.
ವಿಭಜನೆಯಾಗಿ ಬೇರೆ ಬೇರೆ ರಾಜರುಗಳ ಆಳ್ವಿಕೆಯಲ್ಲಿ ಹರಿದು ಹಂಚಿ ಹೋಗಿತ್ತು. ಆ ಸಂದರ್ಭದಲ್ಲಿ ಅನೇಕ ರಾಜರುಗಳು ಈ ಒಂದು ಒಕ್ಕೂಟಕ್ಕೆ ಸೇರಲಿಕ್ಕೆ ತಯಾರಿರಲಿಲ್ಲ. ಹಾಗೆ ಬ್ರಿಟಿಷ್ ಸರ್ಕಾರ ಇದ್ದಾಗ ರೈತರಿಗೆ ನೀಡಿದಂಥ ಕಿರುಕುಳವನ್ನು ಪ್ರತಿಭಟಿಸಿ ರೈತರ ಪರವಾಗಿ ಹೋರಾಟ ಮಾಡಿ ಯಶಸ್ವಿಯಾದಂಥ ವಲ್ಲಭಾಯಿ ಪಟೇಲ್ರವರಿಗೆ ಮೊದಲಿಗೆ ಸರ್ದಾರ್ ಅಂತ ಹೇಳುವಂಥ ಒಂದು ಆ ಬಿರುದನ್ನು ಮೊದಲಿಗೆ ಅವರು ರೈತರ ಪರವಾಗಿ ಮಾಡಿದ ಹೋರಾಟಕ್ಕೆ ಅವರಿಗೆ ಸಿಕ್ತು. ಮೊದಲಿಗೆ ಅವರನ್ನು ಸರ್ದಾರ್ ಅಂತ ಹೇಳುವಂಥ ಪಟೇಲ್ ಅಂತ ಹೇಳುವಂಥ ಇದನ್ನು ಕರೀತಿದ್ದೆವು. ನಂತರ ಈ ಒಂದು ದೇಶದ ವಿವಿಧ ಇದರಲ್ಲಿ ಹಂಚಿ ಹೋಗಿದ್ದಂಥ ದೇಶವನ್ನು ಒಗ್ಗೂಡಿಸುವುದರಲ್ಲಿ ಅನೇಕ ಸವಾಲುಗಳಿತ್ತು. ಆ ಸಂದರ್ಭದಲ್ಲಿ ಅನೇಕ ರಾಜರುಗಳು ದೇಶದ ಒಕ್ಕೂಟದ ಜೊತೆ ಸೇರಲಿಕ್ಕೆ ಹಿಂಜರಿತಾ ಇದ್ದರು. ಅವರೇ ಸ್ವತಂತ್ರ ದೇಶಗಳನ್ನು ವಿಭಾಗಗಳನ್ನ ಬೇರೆ ಬೇರೆ ಇದರಲ್ಲಿ ಮಾಡಲಿಕ್ಕೆ ತಯಾರಾಗಿದ್ದರು. ಅಂಥ ಸಂದರ್ಭದಲ್ಲಿ ಮೊದಲಿಗೆ ದೇಶದ ಉಪಪ್ರಧಾನಿಗಳಾಗಿ ಹಾಗೆ ಗೃಹ ಸಚಿವರಾಗಿ ಇಡೀ ದೇಶವನ್ನು ಒಗ್ಗೂಡಿಸಿದಂಥ, ಎಲ್ರಿಗೂ ಸಹ ಒಂದು ಒಕ್ಕೂಟ, ಭಾರತದ ಒಕ್ಕೂಟವನ್ನು ಮಾಡಿದಂಥ ಒಂದು ಹಿರಿಮೆ ಸನ್ಮಾನ್ಯ ವಲ್ಲಭಾಯಿ ಪಟೇಲ್ರವ್ರದ್ದು. ಅದರಿಂದ ಅವರಿಗೆ ಇವತ್ತು 150 ವರ್ಷಗಳಾಗಿರೋದ್ರಿಂದ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲರೂ ಅವರನ್ನು ನೆನೆಸ್ಕೊಳ್ಬೇಕು ಅಂತ ಒಂದು ಉಕ್ಕಿನ ಮನುಷ್ಯನ ಇದನ್ನು ಅವರು ಮಾಡಿದಂಥ ಹೋರಾಟಗಳು, ಅವರ ಈ ಒಂದು ಏಕತೆಯನ್ನು ನಾವು ಮರ್ತು ಬಿಡಬಾರ್ದು. ಇವತ್ತಿನ ಯುವ ಪೀಳಿಗೆಗೆ ಇದು ತಿಳಿಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಇವತ್ತು ಗೋಣಿಕೊಪ್ಪದಿಂದ ಪೊನ್ನಂಪೇಟೆಯಿಂದ ಗೋಣಿಕೊಪ್ಪ ಅವರಿಗೆ ಈ ಒಂದು ನಡಿಗೆಯನ್ನು ಮಾಡಿದ್ದೇವೆ. ಇವತ್ತಿನ ಯುವ ಪೀಳಿಗೆ ಸಹ ಇಂಥವರ ಒಂದು ಜೀವನವನ್ನು ನಾವು ಅವರ ದೇಶಕ್ಕಾಗಿ ಅವರ ಸಾರ್ಥಕತೆಯನ್ನು ನೆನೆಸ್ಕೊಳ್ಬೇಕು. ಮುಂದಕ್ಕೂ ಸಹ ಈ ಒಂದು ಅಖಂಡ ಭಾರತ ಇದೇ ರೀತಿಯಾಗಿ ಮುಂದುವರಿಬೇಕು ಅಂತೇಳಿ ಇವತ್ತೊಂದು ಈ ಒಂದು ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿರುವಂಥದ್ದು. ಈ ಕಾರ್ಯಕ್ರಮದಲ್ಲಿ ಅನೇಕ ಸಂಘ ಸಂಸ್ಥೆಗಳು, ವಿದ್ಯಾ ಕ್ಷೇತ್ರಗಳು, ವಿದ್ಯಾಸಂಸ್ಥೆಗಳು, ಅನೇಕ ಸಾರ್ವಜನಿಕರು ಎಲ್ಲರೂ ಸಹ ಭಾಗವಹಿಸಿದ್ದೀರಾ. ಭಾಗವಹಿಸಿದಂಥ ಸರ್ವರಿಗೂ ಸಹ ನಾನು ವಂದಿಸುತ್ತಾ, ಅದರಂತೆ ನಾವು ಈಗ ಖಾಸಗಿ ಬಸ್ ನಿಲ್ದಾಣದಲ್ಲಿ ಒಂದು ಪ್ರಮಾಣ ವಚನವನ್ನು ಮಾಡಿದ್ದೇವೆ, ಏನು ಪ್ರತಿಜ್ಞೆ ಸ್ವೀಕಾರವನ್ನು. ಇವತ್ತು ಭಾರತ ದೇಶ ಸ್ವಾವಲಂಬಿ ಆಗಬೇಕು ಅಂತ ಹೇಳೋ ಉದ್ದೇಶದಿಂದ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಇಡೀ ವಿಶ್ವದಲ್ಲಿ ಎಂಥ ಸವಾಲು ಬಂದರೂ ಸಹ ಅದನ್ನ ಎದುರಿಸುತ್ತಾ ಭಾರತ ಇವತ್ತು ಆರ್ಥಿಕತೆಯಲ್ಲಿ 4ನೇ ಸ್ಥಾನಕ್ಕೆ ಬಂದಿದೆ ವಿಶ್ವದಲ್ಲಿ. 2047ಕ್ಕೆ ಇದು ಪ್ರಥಮ ಸ್ಥಾನಕ್ಕೆ ಬರುವಂಥ ಸಂಪೂರ್ಣ ಒಂದು ಆರ್ಥಿಕ ಇದರಲ್ಲಿ ಮುನ್ನುಗ್ಗುತ್ತಿರುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಅನೇಕ ದೇಶಗಳು, ನಮ್ಮ ವಿರೋಧಿ ದೇಶಗಳು, ಅಮೇರಿಕ ಇರ್ಬೋದು, ಚೀನಾ ಇರ್ಬೋದು, ಈ ರೀತಿಯ ದೇಶಗಳು ನಮ್ಮ ಮೇಲೆ ಆರ್ಥಿಕ ದಿಗ್ಬಂಧನ ಒಂದು ರೀತಿಯಲ್ಲಿ ನಮ್ಮ ವಸ್ತುಗಳಿಗೆ ವಿಶೇಷ ಹೆಚ್ಚಿನ ಟ್ಯಾಕ್ಸ್ಗಳನ್ನ ಹಾಕುವ ಮುಖಾಂತರ ನಮ್ಮ ಆರ್ಥಿಕತೆಯನ್ನು ಕುಗ್ಗಿಸಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಒಂದು ನಮ್ಮ ಸ್ವದೇಶಿ ವಸ್ತುಗಳನ್ನ ಬಳಸುವ ಮುಖಾಂತರ, ನಮ್ಮ ದೇಶದಲ್ಲಿ ಇದನ್ನು ಉಪಯೋಗಿಸುವ ಮುಖಾಂತರ, ಅದರ ಲಾಭವನ್ನು ನಮ್ಮ ದೇಶದಲ್ಲೇ ಉಳಿಸ್ಕೊಳ್ಳೋ ಮುಖಾಂತರ ಸ್ವಾವಲಂಬಿ ಭಾರತ ಮಾಡಬೇಕು ಅಂತ ಹೇಳೋ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಪ್ರತಿಜ್ಞೆಯನ್ನು ನಾವು ಮಾಡಿದ್ದೇವೆ. ಇಲ್ಲಿಯೂ ಕೊನೆಗೆ ಮತ್ತೊಂದು ಸಲ ಈ ಪ್ರತಿಜ್ಞೆಯನ್ನು ಮಾಡೋ ಮುಖಾಂತರ ನಾವೆಲ್ಲರೂ ಸಹ ಭಾರತ ದೇಶದಲ್ಲಿ ಉತ್ಪತ್ತಿಯಾಗುವಂಥ ಉತ್ಪಾದನೆಗಳಿಗೆ ವಿಶೇಷ ಆದ್ಯತೆ ನೀಡಬೇಕು. ನಾವೆಲ್ಲರೂ ಸಹ ಸ್ವಾವಲಂಬಿಗಳಾಗಬೇಕಾದ್ರೆ ನಾವು ಮೊದಲಿಗೆ ಸ್ವದೇಶವನ್ನು ಬಳಸಬೇಕು, ಸ್ವದೇಶಿಗರಾಗಬೇಕು ಅಂತ ಹೇಳುವಂಥ ಒಂದು ಇದನ್ನು ಪ್ರತಿಜ್ಞೆಯನ್ನು ಮಾಡುವಂಥ ಮುಖಾಂತರ ಮುಂದಕ್ಕೆ ಒಂದು ಉತ್ತಮ ಭವಿಷ್ಯವಂತ ಭಾರತಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಇರಲಿ ಅಂತೇಳಿ ವಿನಂತಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಸರ್ವರಿಗೂ ವಂದಿಸುತ್ತಾ, ನನಗೆ ಈ ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸಿ ನನ್ನ
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.